ನೂರು ವರ್ಷ ಪೂರೈಸಿದ ಮುಧೋಳದ ಅಜ್ಜ. ಮಕ್ಕಳು ಮೊಮ್ಮಕ್ಕಳಿಂದ ಅಜ್ಜನ ಶತಮಾನೋತ್ಸವ.
ಮದರಂಗಿಯಲ್ಲಿ ಮನಸ್ಸಿನ
ವಯಸ್ಸು ನೂರಾದ್ರೂ ಉತ್ಸಾಹ ಮಾತ್ರ ಕುಗ್ಗಿಲ್ಲ. ಈಗಲೂ ನವ ಪ್ರೇಮಿಗಳಂತೆ ನಾಚುವ ದಂಪತಿಗಳು. ಒಬ್ಬರಿಗೊಬ್ರು ಹೆಗಲಿಗೆ ಹೆಗಲು ಕೊಡುವವರು. ಬಾಳ ಪಯಣದಲ್ಲಿ ಕೈ ಕೈ ಹಿಡಿದು ನಡೆದವರು. ಇಬ್ಬರಿಗೂ ಈಗ ಶತಮಾನದ ಸಂಭ್ರಮ. ಈ ದೃಶ್ಯದಲ್ಲಿ ಖುಷಿ ಖುಷಿಯಲ್ಲಿರುವ ಅಜ್ಜ ಅಜ್ಜಿಯ ಹೆಸರು ಬಸಪ್ಪ ಲಮಾಣಿ ಮತ್ತವರ ಧರ್ಮಪತ್ನಿ ಗಂಗವ್ವ ಲಮಾಣಿ. ಬಸಪ್ಪ ಅವರಿಗೀಗ ಬರೋಬ್ಬರಿ ನೂರು ವರ್ಷ ತುಂಬಿದೆ. ವಯಸ್ಸು ನೂರಾದ್ರೂ ಹದಿನಾರರ ನವ ಯುವಕನಂತೆ ಉತ್ಸಾಹಿಯಾಗಿದ್ದಾರೆ.
ಇವರು ನಮ್ಮ ಅತ್ತೆ ಮಾವರು. ಶತಮಾನದ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದೇ ನಮ್ಮ ದೊಡ್ಡ ಖುಷಿಯಾಗಿದೆ. ಯಾಕಂದರೆ ಈ ಕಾಲದಲ್ಲಿ ಅಷ್ಟೊಂದು ಖುಷಿಯಾಗಿದೆ. ಹಂಡ್ರೆಡ್ ಇಯರ್ಸ್ದ ಸೆಲೆಬ್ರೇಷನ್ ಅಂತೂ ಮಾಡ್ತಾ ಇದ್ದೀವಿ.
ಮುಧೋಳದ ಜಯನಗರ ವಾರ್ಡ್ ನಂಬರ್ ಹನ್ನೊಂದರ ನಿವಾಸಿಯಾಗಿರುವ ಇವರದ್ದು ಶತಮಾನದ ಬದುಕು. ಇವರ ಮಕ್ಕಳು, ಮೊಮ್ಮಕ್ಕಳು, ಕುಟುಂಬದವರೆಲ್ಲ ಸೇರಿ ಅಜ್ಜನ ಶತಾಬ್ದಿಯನ್ನ ಸಡಗರದಿಂದ ಆಚರಿಸಿದ್ರು.
ಮೊದಲನೇದಾಗಿ ಅವರು ನಮ್ಮ ತಾತ ಮತ್ತು ಅಜ್ಜಿಯವರು. ಈ ಸಮಾಜದಲ್ಲಿ ಶತಾಯುಷಿ ಆದಂಥ ಖುಷಿಯಲ್ಲಿ ಮೊದಲನೇದಾಗಿ ನಮ್ಮ ಒಂದು ಬಳಗದಿಂದ ಇನ್ನಷ್ಟು ದೇವರು ಆಯುಷ್ಯ ಆರೋಗ್ಯವನ್ನು ನೀಡಲಿ ಅಂತೇಳಿ ಎಲ್ಲರೂ ಮನೆಯ ಕುಟುಂಬ ಪರವಾಗಿ ಆಶಿಸುತ್ತೇವೆ. ಶತಾಯುಷಿ ಗಳಿಸೋದಂದರೆ ಒಂದು ಇತಿಹಾಸನ ನಿರ್ಮಾಣ ಮಾಡಿದಾಗೆ. ಅವರಿಗೆ ನಾಲ್ಕು ಗಂಡು ಮಕ್ಕಳು, ಐದು ಹೆಣ್ಣು ಮಕ್ಕಳು, ಒಂದು ಕೂಡು ಕುಟುಂಬ. ಈಗಾದರೂ ಕೂಡ ಅವರು ಜಾಯಿಂಟ್ ಫ್ಯಾಮಿಲಿ ಆಗಿದ್ದಾರೆ. ಈ ವಿಷಯವನ್ನು ನಾವು ತುಂಬ ಹೆಮ್ಮೆಯಿಂದ ಕೂಡ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀವಿ.
ಬಸಪ್ಪಜ್ಜ ಗಂಗವ್ವ ಅಜ್ಜಿಗೆ ಒಟ್ಟು ನಾಲ್ಕು ಜನ ಗಂಡು ಮಕ್ಕಳು, ಐದು ಜನ ಹೆಣ್ಣು ಮಕ್ಕಳು. ಎಲ್ರಿಗೂ ಕಷ್ಟಪಟ್ಟು ಬೆಳೆಸಿ ಉತ್ತಮ ಜೀವನ ಒದಗಿಸಿದ್ದಾರೆ. ಈಗ ಮಕ್ಕಳು ಮರಿ ಮೊಮ್ಮಕ್ಕಳನ್ನ ಕಂಡಿದ್ದಾರೆ. ಅಜ್ಜ ಅಜ್ಜಿ ಮದುವೆಯಾಗಿ ಸರಾಸರಿ ಎಂಬತ್ತು ವರ್ಷಗಳೇ ಕಳೆದಿವೆ.
ತುಂಬು ಕುಟುಂಬದೊಂದಿಗೆ ಇವರ ಶತಾಬ್ದಿ ಆಚರಣೆ ಮುಧೋಳದಲ್ಲಿ ನಡೆಯಿತು. ಅಜ್ಜ ಅಜ್ಜಿಗೆ ಹೂವಿನ ಹಾರ ಬದಲಾಯಿಸಿದ್ರು. ಕೇಕ್ ಕತ್ತರಿಸಿ ಒಬ್ಬರಿಗೊಬ್ರು ನಾಚುತ್ತಲೇ ತಿನ್ನಿಸಿದ್ದು ವಿಶೇಷವಾಗಿತ್ತು.
ನಾನು ಸಣ್ಣ ಮಗಳು ನಮ್ಮ ಅಪ್ಪಂದಿರಿಗೆ, ಎಲ್ಲರ್ಕಿಂತ ಚಿಕ್ಕವಳು. ನೂರು ವರ್ಷ ಆಗಿದೆ ತಂದೆ ತಾಯಿಗೆ. ಫಂಕ್ಷನ್ ನಡೆಸಿದ್ದಾರೆ, ಖುಷಿಯಾಗಿದೆ ತುಂಬ. ಎಲ್ಲರಿಗೆ ತಂದೆ ತಾಯಿ ಆಶೀರ್ವಾದ ಇರಲಿ ಅಂತೇಳಿ ನಾನು ಬೇಡ್ಕೊತೀನಿ.
ಇಂದಿನ ಕಾಲದಲ್ಲಿ ಐವತ್ತು ವರ್ಷ ಬದುಕೋದೇ ಹೆಚ್ಚು. ಅಂಥದ್ರಲ್ಲಿ ಬಸಪ್ಪಜ್ಜ ಶತಕ ಬಾರಿಸಿದ್ದಾರೆ. ಆದ್ರೂ ಯಾವುದೇ ಕಾಯಿಲೆ ಇಲ್ಲದೆ ಇನ್ನೂ ಗಟ್ಟಿಮುಟ್ಟಾಗಿದ್ದಾರೆ. ಅಜ್ಜಿಯು ತೊಂಬತ್ತು ವರ್ಷ ದಾಟಿದ್ದಾರೆ. ಇವರ ಉತ್ಸಾಹ ಹೀಗೆ ಇರಲೆಂಬುದು ಎಲ್ಲರ ಆಶಯ. Run TV news, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.